ವೀಕ್ಷಕರೇ, ನಾವು ವಿಕ್ಟರಿ ಸಾಧಿಸಿದ್ದೇವೆ, ಭಾರತದ ಜೆಟ್ಗಳನ್ನು ಹೊಡೆದುರುಳಿಸಿದ್ದೇವೆ ಅಂತೆಲ್ಲ ಪಾಕಿಸ್ತಾನ ಜಂಬ ಕೊಚ್ಚಿಕೊಳ್ತಾ ಇತ್ತು. ಆದರೆ ಆಪರೇಷನ್ ಸಿಂಧೂರದಲ್ಲಿ ಭಾರತ ಗೆದ್ದಿದೆ ಅಂತ ಇಡೀ ಜಗತ್ತಿಗೆ ಮನವರಿಕೆಯಾಗಿದೆ. ಈ ಅವಧಿಯಲ್ಲಿ ಪಾಕಿಸ್ತಾನದ ಕಳ್ಳಾಟಗಳು, ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡುವ ತಂತ್ರಗಾರಿಕೆ, ಮಿಸ್ಲೀಡಿಂಗ್ ಹೇಳಿಕೆಗಳು, ಆಪರೇಷನ್ ಸಿಂಧೂರದಿಂದ ಚೀನಾದ ಇಮೇಜ್ಗೆ ಧಕ್ಕೆಯಾಗಿದ್ದು ಹೇಗೆ, ಭಾರತಕ್ಕೆ ಲಾಭವಾಗಿದ್ದು ಹೇಗೆ, ಇವೆಲ್ಲ ವಿಷಯ ತಿಳಿದುಕೊಳ್ಳೋಣ. ವೀಕ್ಷಕರೇ, ಭಾರತ ಮೇ 10ರಂದು ಬೆಳಿಗ್ಗೆ ಪಾಕಿಸ್ತಾನದ ಏರ್ ಬೇಸ್ಗಳ ಮೇಲೆ ಬ್ರಹ್ಮೋಸ್ ಕ್ಷಿಪಣಿಗಳಿಂದ ದಾಳಿ ನಡೆಸಿದ ಬಳಿಕ ವಿಕಿರಣ ಸೋರಿಕೆಯಾಗ್ತಿದೆ ಎಂಬ ಗಾಳಿ ಸುದ್ದಿ ಹಬ್ಬಿತ್ತು. ಕಿರಾನಾ ಹಿಲ್ಸ್ನ ನ್ಯೂಕ್ಲಿಯರ್ ಘಟಕಕ್ಕೆ ಹಾನಿಯಾಗಿದೆ, ಅಣು ವಿಕಿರಣ ಸೋರಿಕೆಯಾಗ್ತಿದೆ, ಇನ್ನು ಪಾಕಿಸ್ತಾನದ ಕತೆ ಮುಗೀತು ಅಂತೆಲ್ಲ ಟಿವಿಗಳಲ್ಲಿ, ಪತ್ರಿಕೆಗಳಲ್ಲಿ ವರದಿ ಮಾಡಲಾಯಿತು. ಆದರೆ ಈಗ ಪಾಕಿಸ್ತಾನದ ಯಾವುದೇ ನ್ಯೂಕ್ಲಿಯರ್ ಘಟಕದಿಂದ ಯಾವುದೇ ವಿಕಿರಣ ಸೋರಿಕೆ ಆಗಿಲ್ಲ ಎಂದು ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ದೃಢೀಕರಿಸಿದೆ. ಏರ್ ಮಾರ್ಷಲ್ ಎ.ಕೆ. ಭಾರತಿಯವರನ್ನು ಕಿರಾಣ ಹಿಲ್ಸ್ ನ್ಯೂಕ್ಲಿಯರ್ ಘಟಕಕ್ಕೆ ಹಾನಿಯಾಗಿರುವ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಕೇಳಿದ ಪ್ರಶ್ನೆಗೆ, ಕಿರಾನಾ ಹಿಲ್ಸ್ನಲ್ಲಿ ನ್ಯೂಕ್ಲಿಯರ್ ಫೆಸಿಲಿಟಿ ಇರೋದೇ ನಮಗೆ ಗೊತ್ತೇ ಇರಲಿಲ್ಲ. ನೀವು ಹೇಳಿದ್ದಕ್ಕೆ ಧನ್ಯವಾದಗಳು, ಆದರೆ ನಾವು ಕಿರಾನಾ ಹಿಲ್ಸ್ ಮೇಲೆ ಮಿಸೈಲ್ ದಾಳಿ ಮಾಡಿಯೇ ಇಲ್ಲವೆಂದು ಸ್ಪಷ್ಟಪಡಿಸಿದ್ದಾರೆ. ಕಿರಾನಾ ಹಿಲ್ಸ್ ಮೇಲೆ ಮಿಸೈಲ್ ದಾಳಿ ಆಗದೆ ನ್ಯೂಕ್ಲಿಯರ್ ಘಟಕಕ್ಕೆ ಹಾನಿಯಾಗೋದು ಹೇಗೆ? ವಿಕಿರಣ ಸೋರಿಕೆ ಆಗೋದು ಹೇಗೆ? ಹಾಗಾದರೆ ಕಿರಾನಾ ಹಿಲ್ಸ್ ಮೇಲೆ ಕ್ಷಿಪಣಿ ದಾಳಿಯಾಗಿದೆ, ನ್ಯೂಕ್ಲಿಯರ್ ಘಟಕಕ್ಕೆ ಹಾನಿಯಾಗಿದೆ ಅಂತೆಲ್ಲ ಪುಂಗಿ ಊದಿದ ಪಾಕಿಸ್ತಾನ ಟ್ರಂಪ್ ಮೂಲಕ ಕದನ ವಿರಾಮ ಗಿಟ್ಟಿಸಿಕೊಂಡಿದೆ. ಭಾರತದ ಮಿಸೈಲ್ ದಾಳಿಯಿಂದ ತಾವು ಬಲಿಪಶುವಾಗಿದ್ದೇವೆ ಅಂತ ಜಗತ್ತಿಗೆ ತೋರಿಸೋದಕ್ಕೆ ಪಾಕಿಸ್ತಾನ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಿರೋದು ಇದರಿಂದ ಸ್ಪಷ್ಟವಾಗಿದೆ. ಕಿರಾನಾ ಹಿಲ್ಸ್ ಎಂದ ಕೂಡಲೇ ಹಿಂದೆ ನಡೆದ ಘಟನೆಯೊಂದು ನೆನಪಿಗೆ ಬರುತ್ತೆ. ಕಿರಾಣ ಹಿಲ್ಸ್ನಲ್ಲಿ 1983 ಮತ್ತು 84ರ ನಡುವೆ ಪಾಕಿಸ್ತಾನ ಅಣ್ವಸ್ತ್ರ ಪರೀಕ್ಷೆ ಮಾಡಿತ್ತು. 1984ರ ನವೆಂಬರ್ನಲ್ಲಿ ಪಾಕಿಸ್ತಾನ ಗಾಳಿ ಸುದ್ದಿಯೊಂದನ್ನು ಹಬ್ಬಿಸಿತ್ತು. ಕಿರಾಣ ಹಿಲ್ಸ್ ಸೇರಿದಂತೆ ನಮ್ಮ ಅಣ್ವಸ್ತ್ರ ಘಟಕಗಳ ಮೇಲೆ ಭಾರತ ದಾಳಿಗೆ ಯೋಜಿಸಿದೆ ಎಂದು ಸುಳ್ಳು ಸುದ್ದಿಯನ್ನು ಹರಿಯಬಿಟ್ಟಿತು. ಅಮೆರಿಕಕ್ಕೆ ವಿಷಯ ಗೊತ್ತಾಗಿ ಕೂಡಲೇ ಮಧ್ಯಪ್ರವೇಶಿಸಿ ಉಭಯ ರಾಷ್ಟ್ರಗಳ ನಡುವೆ ಒಂದು ಉದ್ವಿಗ್ನತೆ ಶಮನ ಮಾಡಿತ್ತು. ಆದರೆ ಭಾರತ ಪಾಕಿಸ್ತಾನದ ಮೇಲೆ ದಾಳಿಗೆ ಯಾವುದೇ ಯೋಜನೆ ಹಾಕ್ಕೊಂಡಿರಲಿಲ್ಲ. ಆದರೆ ಪಾಕಿಸ್ತಾನಕ್ಕೆ ಮಾತ್ರ ಭಯ ಕಾಡ್ತಾ ಇತ್ತು. ಇನ್ನು ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರದಲ್ಲಿ ಭಾರತ ವಿಜಯ ಸಾಧಿಸಿದ್ದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಆದರೆ ಪಾಕಿಸ್ತಾನ ಮಾತ್ರ ತಾನು ಸೋತಿದ್ದನ್ನು ಒಪ್ಪಿಕೊಂಡರೆ ಅಲ್ಲಿನ ನಾಗರಿಕರ ಕೋಪಕ್ಕೆ ಗುರಿಯಾಗುತ್ತೆ. ಸಂಸತ್ನಲ್ಲಿ ವಿರೋಧ ಪಕ್ಷಗಳ ಸ್ವಂತ ಪಕ್ಷದ ಸದಸ್ಯರ ವಾಗ್ದಾಳಿಗೆ ಬಲಿಯಾಗುತ್ತೆ.
ಅದಕ್ಕಾಗಿ ಅಧಿಕಾರಿಗಳು, ಮಾಧ್ಯಮಗಳು ಮತ್ತು ಸರ್ಕಾರಿ ಮೂಲಗಳು ಪ್ಲೇಟ್ ಚೇಂಜ್ ಮಾಡಿ ಹೇಳಿದ್ದೇ ಬೇರೆ. ಯುದ್ಧದಲ್ಲಿ ಪಾಕಿಸ್ತಾನವೇ ಮೇಲುಗೈ ಸಾಧಿಸಿತು ಎಂದು ಅವು ಬಿಂಬಿಸಲು ಯತ್ನಿಸಿದವು. ಕೆಲವು ತಪ್ಪು ಮತ್ತು ಮಿಸ್ಲೀಡಿಂಗ್ ಹೇಳಿಕೆಗಳನ್ನು ನೀಡಿದವು. ಆದರೆ ಭಾರತದ ಮಿಸೈಲ್ ದಾಳಿಗೆ ಪಾಕಿಸ್ತಾನದ ಏರ್ ಬೇಸ್ಗಳು ನುಚ್ಚುನೂರಾಗಿದ್ದು ಕಣ್ಮುಂದೆಯೇ ಕಾಣ್ತಾ ಇದೆ. ಪ್ರತ್ಯಕ್ಷ ಸಾಕ್ಷಿಯಾಗಿ ನಿಂತಿವೆ. ನೀವೇನು ಕಡಿದು ಕಟ್ಟೆ ಹಾಕಿದ್ದೀರಿ? ಮಿಸೈಲ್ಗಳನ್ನು ಹೊಡೆದುರುಳಿಸಲು ನಮ್ಮ ಏರ್ ಡಿಫೆನ್ಸ್ ಕೆಲಸ ಮಾಡ್ತಿಲ್ಲ ಯಾಕೆ? ನೀವು ಹಾರಿಸಿದ ಮಿಸೈಲ್ಗಳು, ಡ್ರೋನ್ಗಳನ್ನು ಭಾರತ ಗುರಿಯಿಟ್ಟು ಹೊಡೆದು ನೆಲಕ್ಕೆ ಉರುಳಿಸ್ತಾ ಇದೆಯಲ್ಲ, ನಮ್ಮ ಏರ್ ಡಿಫೆನ್ಸ್ ಏಕೆ ಕೆಲಸ ಮಾಡ್ತಿಲ್ಲ? ಹೀಗೆ ನಾನಾ ಪ್ರಶ್ನೆಗಳನ್ನು ಪಾಕ್ನ ಸಾರ್ವಜನಿಕರು ಸಾಮಾಜಿಕ ಜಾಲತಾಣ, ಮಾಧ್ಯಮ ಮತ್ತಿತರ ವೇದಿಕೆಗಳಲ್ಲಿ ಕೇಳಲಾರಂಭಿಸಿದ್ದರು. ಸತ್ಯ ಹೇಳಿದರೆ ಪಾಕಿಸ್ತಾನವನ್ನು ಆಪ್ತ ಬಂಧುವಂತೆ ಕಾಣುವ ಸೌದಿ ಅರೇಬಿಯಾ, UAE, Iran ರಾಷ್ಟ್ರಗಳ ಎದುರು ಮಾನ ಹರಾಜಾಗುತ್ತೆ. ಅದಕ್ಕಾಗಿ ನಾವು ಹೀಗೆಲ್ಲ ಮಾಡಿದ್ದೇವೆ, ಹಾಗೆಲ್ಲ ಮಾಡಿದ್ದೇವೆ, ನಾವು ಭಾರತದ ಫೈಟರ್ ಜೆಟ್ ವಿಮಾನಗಳನ್ನು ಹೊಡೆದುರುಳಿಸಿದ್ದೇವೆ, ಭಾರತ ನಾಗರಿಕರ ಮೇಲೆ ದಾಳಿ ಮಾಡಿ ಕೊಂದಿದೆ, ಅಖ್ನೂರು, ಬಟಿಂಡಾ, ಉರಿ, ನಾಗ್ರೋಟಾ ಮತ್ತು ರಾಜೌರಿಯಲ್ಲಿ ಭಾರತದ ವಾಯುನೆಲೆಗಳನ್ನು ಧ್ವಂಸಗೊಳಿಸಿದ್ದೇವೆ, ಭಾರತದ S-400 air defence system ನಿಷ್ಕ್ರಿಯಗೊಳಿಸಿದ್ದೇವೆ. ಹೀಗೆ ಒಂದ ಎರಡ ಸುಳ್ಳುಗಳ ಮೇಲೆ ಸುಳ್ಳುಗಳ ಸರಮಾಲೆಯನ್ನೇ ಪೋಣಿಸಿ ಬಡಾಯಿ ಕೊಚ್ಚಿಕೊಂಡಿತು. ವಿಮಾನ ಅಪಘಾತವಾಗಿ ಬಿದ್ದಿರೋ ಹಳೆ ಫುಟೇಜ್ ತೋರಿಸಿತು. ಆದರೆ ಭಾರತದ ಸೇನಾಧಿಕಾರಿಗಳು ಮತ್ತು ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ಎಲ್ಲವನ್ನೂ ನಿರಾಕರಿಸಿತು. ಎಲ್ಲದಕ್ಕೂ ವಿಜುವಲ್ ಸಾಕ್ಷ್ಯ ನೀಡಿತು. ತಮ್ಮ ಹೇಳಿಕೆ ಬೆಂಬಲಿಸುವ ದಾಳಿ ಫುಟೇಜ್ ಮತ್ತು ನಕ್ಷೆಗಳನ್ನು ಪ್ರಸ್ತುತಪಡಿಸಿತು. ಭಾರತದ ವಾಯುನೆಲೆಗಳು ಸಂಪೂರ್ಣ ಕಾರ್ಯನಿರ್ವಹಿಸುತ್ತಿವೆ ಎಂದು ಕೆಲವು ವಿಜುವಲ್ಸ್ ಮೂಲಕ ದೃಢಪಡಿಸಿತು. ಪಾಕಿಸ್ತಾನ ಯುದ್ಧದಲ್ಲಿ ಸೋತಿರುವುದು ಜಗಜ್ಜಾಹೀರಾಗಿದೆ. ಆದರೆ ಜಟ್ಟಿ ಕೆಳಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಎಂಬ ಧೋರಣೆಯಿಂದ ಪಾಕಿಸ್ತಾನ ನಾವು ವಿಜಯ ಸಾಧಿಸಿದ್ದೇವೆ ಎಂದೆಲ್ಲ ಹೇಳ್ತಾ ಇದೆ. ಆದರೆ ವಾಸ್ತವ ಏನು ಎನ್ನುವುದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಇನ್ನು ಪಾಕಿಸ್ತಾನದ ಭೀಕರ ಸೋಲಿನಿಂದ ಪೆಟ್ಟು ಬಿದ್ದಿರುವುದು ಯಾರಿಗೆ? ಯಾವುದು ಪಾಕಿಸ್ತಾನಕ್ಕೆ ಮಿಸೈಲ್, ಜೆಟ್ ವಿಮಾನಗಳನ್ನು ಪೂರೈಸಿ ಭಾರತದ ಮೇಲೆ ಸಮರಕ್ಕೆ ಕಳಿಸಿದೆಯೋ, ಭಾರತ ಪಾಕ್ ನಡುವೆ ಅಮೆರಿಕ ಕದನ ವಿರಾಮದ ಮಧ್ಯಸ್ಥಿಕೆ ವಹಿಸಿದಾಗ ಯಾವುದು ಕೆರಳಿ ಕೆಂಡವಾಗಿತ್ತೋ ಅದೇ ಚೀನಾಗೆ ಭಾರತದ ಮಿಲಿಟರಿ ಜಯದಿಂದ ಪೆಟ್ಟು ಬಿದ್ದಿದೆ. ಪೆಟ್ಟು ತಿಂದಿರುವ ಚೀನಾ ಈಗ ಕೆರಳಿದ ಹುಲಿಯಂತಾಗಿದೆ. ಭಾರತವನ್ನು ಕೆಣಕಲು ಹೊರಟಿದೆ. ಅರುಣಾಚಲ ಪ್ರದೇಶದ ಕೆಲವು ಭಾಗಗಳ ಹೆಸರುಗಳನ್ನು ಬದಲಿಸಿ ತನ್ನದೇ ಆದ ಹೆಸರುಗಳನ್ನು ಇಟ್ಟಿದೆ. ಚೀನಾದ ನೌಕಾಪಡೆಯ ನೌಕೆಯೊಂದು ಭಾರತದ ಜಲಪ್ರದೇಶದಲ್ಲಿ ಸುಳಿದಾಡ್ತಾ ಇದೆ. ಅಲ್ಲ, ಅದು ಏನೇ ಮಾಡಿಕೊಳ್ಳಲಿ, ಆದರೆ ಭಾರತದ ತಂಟೆಗೆ ಬಂದರೆ ಅದು ಯಾರನ್ನೂ ಸುಮ್ಮನೆ ಬಿಡಲ್ಲ ಅಂತ ಜಗತ್ತಿಗೆ ಗೊತ್ತಾಗಿದೆ. ನಂಬಿಕಾರ್ಹ ಶಸ್ತ್ರಾಸ್ತ್ರಗಳ ರಫ್ತುದಾರ ಎಂದುಕೊಂಡಿದ್ದ ಚೀನಾ ವರ್ಚಸ್ಸಿಗೆ ಈಗ ಧಕ್ಕೆಯಾಗಿದೆ. ಚೀನಾ ಪಾಕಿಸ್ತಾನಕ್ಕೆ ಪೂರೈಸಿದ ಅಸ್ತ್ರಗಳಾದ PL-15 ಮಿಸೈಲ್ಗಳು ಭಾರತದ ಸುದರ್ಶನ ಚಕ್ರ S-400 ದಾಳಿಗೆ ಟುಸ್ ಪಟಾಕಿಯಂತೆ ನೆಲ ಕಚ್ಚಿವೆ. HQ-9 air defence system ಭಾರತದ ಡ್ರೋನ್ ದಾಳಿಗೆ ನಿಷ್ಕ್ರಿಯಗೊಂಡು ಕೆಲಸ ಮಾಡದೆ ಬಿದ್ದಿವೆ. ಚೀನಾದಿಂದ ಶಸ್ತ್ರಾಸ್ತ್ರಗಳ ಕಾರ್ಯಕ್ಷಮತೆ, ನಿಖರತೆ ಬಗ್ಗೆ ಖರೀದಿದಾರರಿಗೆ ನಂಬಿಕೆ ಬರೋದಾದರೂ ಹೇಗೆ?
ಆಪರೇಷನ್ ಸಿಂಧೂರದಲ್ಲಿ ಭಾರತದ ಒಂದೇ ಒಂದು ಮಿಸೈಲ್ ಅಥವಾ ಜೆಟ್ ವಿಮಾನವನ್ನು ಉರುಳಿಸೋಕೆ HQ-9 air defence ಸಿಸ್ಟಮ್ಗೆ ಆಗಲಿಲ್ಲ ಅಂದರೆ ಚೀನಾ ಇಮೇಜ್ಗೆ ಎಷ್ಟು ಧಕ್ಕೆ ಆಗಿದೆ ಅಂತ ನೀವೇ ಊಹಿಸ್ಕೊಳ್ಳಿ. ಮಯನ್ಮಾರ್ ಚೀನಾ ಜೆಟ್ಗಳನ್ನು ಖರೀದಿ ಮಾಡಿತ್ತು. ಆದರೆ ಜೆಟ್ನ ರೇಡಾರ್ ಲೋ ಆಕ್ಯುರಸಿಯಿಂದ ಕೂಡಿದೆ ಅಂತ ಮಯನ್ಮಾರ್ ಕಳವಳ ಸೂಚಿಸಿತ್ತು. ಬಹುತೇಕ ಜೆಟ್ಗಳನ್ನು ಮಯನ್ಮಾರ್ ತಾಂತ್ರಿಕ ಕಾರಣಗಳಿಂದ ಮೂಲೆಗೆ ಸೇರಿಸಿತ್ತು. ಈ ಜೆಟ್ಗಳಿಗೆ ದುಬಾರಿ ಬೆಲೆ ಕೊಟ್ಟು ಖರೀದಿಸಿತ್ತು. ಇನ್ನು ನೈಜೀರಿಯಾದ್ದು ಅದೇ ಕಥೆಯಾಗಿದೆ. ನೈಜೀರಿಯಾ ಚೀನಾದ 9 F-7 fighter jet ಪೈಕಿ 7 ಜೆಟ್ಗಳನ್ನು ವಾಪಸ್ ಕಳಿಸಿತು. ಚೀನಾದಿಂದ ಪಾಕಿಸ್ತಾನ ಖರೀದಿಸಿದ F-22P ಯುದ್ಧ ನೌಕೆಗಳಲ್ಲಿ ಅನೇಕ ತಾಂತ್ರಿಕ ದೋಷಗಳಿತ್ತು. ಇನ್ನು ಆಪರೇಷನ್ ಸಿಂಧೂರದಿಂದ ಚೀನಾದ ಶಸ್ತ್ರಾಸ್ತ್ರ ರಫ್ತಿಗೆ ಪೆಟ್ಟು ಬಿದ್ದಿದ್ದರೆ, ಸ್ವದೇಶಿ ನಿರ್ಮಿತ ಭಾರತದ ಶಸ್ತ್ರಾಸ್ತ್ರಗಳಿಗೆ ವಿದೇಶಗಳಿಂದ ಬೇಡಿಕೆ ಹೆಚ್ಚುತ್ತಾ ಇದೆ. ಸ್ವದೇಶಿ ನಿರ್ಮಿತ ಆಕಾಶ್ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯು ಪಾಕಿಸ್ತಾನದ ಮಲ್ಟಿಪಲ್ ಡ್ರೋನ್ ದಾಳಿಗಳನ್ನು ಯಶಸ್ವಿಯಾಗಿ ತಡೆಗಟ್ಟಿದೆ. 2022ರಲ್ಲಿ ಆರ್ಮೇನಿಯಾ 6,000 ಕೋಟಿ ರು ಮೌಲ್ಯದ 15 ಆಕಾಶ್ ಕ್ಷಿಪಣಿ ವ್ಯವಸ್ಥೆಗೆ ಬೇಡಿಕೆ ಸಲ್ಲಿಸಿದೆ. 4 ಲಾಂಚರ್ಗಳು, 3 ಮಿಸೈಲ್ಗಳು ಮತ್ತು ರಾಜೇಂದ್ರ ಫೈರ್ ಕಂಟ್ರೋಲ್ ರೆಡಾರನ್ನು 2024ರಲ್ಲಿ ಆರ್ಮೇನಿಯಾಗೆ ಕಳಿಸಿಕೊಡಲಾಗಿದೆ. ಫಿಲಿಪೈನ್ಸ್, ಈಜಿಪ್ಟ್, ವಿಯೆಟ್ನಾಂ ಮತ್ತು ಬ್ರೆಜಿಲ್ ಕೂಡ ಆಕಾಶ್ ಕ್ಷಿಪಣಿ ಸಿಸ್ಟಮ್ ಖರೀದಿಗೆ ಆಸಕ್ತಿ ತೋರಿಸಿವೆ. ಇನ್ನು ಸ್ವದೇಶಿ ನಿರ್ಮಿತ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಆಗಿದೆ. ಮೇ 10ರಂದು ಪಾಕಿಸ್ತಾನದ ಏರ್ ಬೇಸ್ಗಳನ್ನು ಪುಡಿಗಟ್ಟಿದ ಅದರ ನಿಖರತೆ, ವೇಗ, ಕಾರ್ಯಕ್ಷಮತೆಯಿಂದ ಜಗತ್ತಿನ ಗಮನ ಸೆಳೆದಿದೆ. ಈ ಬ್ರಹ್ಮೋಸ್ ಕ್ಷಿಪಣಿ ವೇಗ ಶಬ್ದದ ವೇಗಕ್ಕಿಂತ 3 ಪಟ್ಟು ಹೆಚ್ಚಾಗಿದ್ದು, 2.8 ಮ್ಯಾಕ್ನಿಂದ 3 ಮ್ಯಾಕ್ವರೆಗೆ ಕೂಡಿದೆ. ಲಕ್ನೋದಲ್ಲಿ ಬ್ರಹ್ಮೋಸ್ ಏರೋಸ್ಪೇಸ್ ಮತ್ತು ಟೆಸ್ಟಿಂಗ್ ಕೇಂದ್ರ ಉದ್ಘಾಟನೆ ಸಂದರ್ಭದಲ್ಲಿ ಇವರು ಉತ್ತರ ಪ್ರದೇಶ CM Yogi Adityanath ಹೇಳ್ತಾರೆ, ನಿಮಗೆ ಬ್ರಹ್ಮೋಸ್ ಶಕ್ತಿ ಎಷ್ಟೆಂದು ಗೊತ್ತಾಗಬೇಕಾದ್ರೆ ಪಾಕಿಸ್ತಾನದವ್ರನ್ನ ಕೇಳಿ ತಿಳ್ಕೊಳ್ಳಿ ಅಂತ ಅವ್ರು ಹೇಳ್ತಾರೆ. ಅಂದರೆ ಪಾಕಿಸ್ತಾನದವರಿಗೆ ಬ್ರಹ್ಮೋಸ್ ರುಚಿ ಸಿಕ್ಕಿದೆ. 2022ರಲ್ಲಿ $375 ಮಿಲಿಯನ್ ಮೌಲ್ಯದ ಬ್ರಹ್ಮೋಸ್ ಕ್ಷಿಪಣಿಗಳಿಗೆ ಫಿಲಿಪೈನ್ಸ್ ಬೇಡಿಕೆ ಸಲ್ಲಿಸಿದೆ. ಕಳೆದ ತಿಂಗಳು ಎರಡನೇ ಬ್ಯಾಚ್ ಬ್ರಹ್ಮೋಸ್ ಸಿಸ್ಟಮನ್ನು ಫಿಲಿಪೈನ್ಸ್ಗೆ ಸರಬರಾಜು ಮಾಡಲಾಗಿದೆ. ಈಗ ಬ್ರಹ್ಮೋಸ್ ಕ್ಷಿಪಣಿಗೆ ಭಾರೀ ಬೇಡಿಕೆ ಉಂಟಾಗಿದೆ. ಇಂಡೋನೇಷ್ಯಾ ಕೂಡ ಬ್ರಹ್ಮೋಸ್ ಕ್ಷಿಪಣಿ ಖರೀದಿಗೆ ಆಸಕ್ತಿ ತೋರಿಸಿದೆ. ಮಧ್ಯಪ್ರಾಚ್ಯದ ಮತ್ತು ಆಗ್ನೇಯ ಏಷ್ಯಾದ ಕೆಲವು ರಾಷ್ಟ್ರಗಳು ಕೂಡ ಬ್ರಹ್ಮೋಸ್ ಕ್ಷಿಪಣಿ ಖರೀದಿಗೆ ಇಂಟ್ರೆಸ್ಟ್ ತೋರಿಸಿವೆ. ವಿಯೆಟ್ನಾಂ ಭಾರತದಿಂದ $700 ಮಿಲಿಯನ್ ಮೌಲ್ಯದ ಖರೀದಿ ಒಪ್ಪಂದಕ್ಕೆ ಈಗಾಗಲೇ ಮಾತುಕತೆ ನಡೆಸ್ತಾ ಇದೆ. ಬ್ರಹ್ಮೋಸ್ ಖರೀದಿ ಮೂಲಕ ವಿಯೆಟ್ನಾಂ ಚೀನಾದ ಸಮರನೌಕೆಗಳ ಕಾಟದಿಂದ ತನ್ನ ಜಲಪ್ರದೇಶದ ಗಡಿಯನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳೋಕೆ ಬಯಸಿದೆ. ಒಂದು ಕಾಲದಲ್ಲಿ ಚೀನಾ ತಾನು ವಿದೇಶಿಗಳಿಗೆ ಕಡಿಮೆ ದರದಲ್ಲಿ ಶ್ರೇಷ್ಠ ದರ್ಜೆಯ ಶಸ್ತ್ರಾಸ್ತ್ರ ಪೂರೈಕೆ ಮಾಡೋ ದೇಶ ಅಂತ ಹೆಮ್ಮೆಯಿಂದ ಹೇಳಿಕೊಳ್ತಾ ಇತ್ತು. ಈಗ ಭಾರತಕ್ಕೆ ಆ ಪಟ್ಟ ಸಿಗ್ತಿದೆ. ಕಡಿಮೆ ದರದಲ್ಲಿ ಉತ್ಕೃಷ್ಟ ದರ್ಜೆಯ ಶಸ್ತ್ರಾಸ್ತ್ರ ಪೂರೈಕೆ ಮಾಡುವ ರಾಷ್ಟ್ರವೆಂಬ ಪಟ್ಟ ಭಾರತಕ್ಕೆ ಸಿಗ್ತಿದೆ. ಅದಕ್ಕೆ ಹೇಳೋದು ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.